ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಇವರು ಹದಿನಾರು ಮಾರ್ಚ್ ಎರಡು ಸಾವಿರ ಹದಿನೆಂಟರಂದು ಸಂಡೂರಿನ ದೇವದಾರಿ ಅರಣ್ಯ ವಲಯದಲ್ಲಿ ಗಣಿಗಾರಿಕೆಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಇಪ್ಪತ್ತೇಳು ಏಳು ಎರಡು ಸಾವಿರ ಹದಿನೆಂಟರಂದು ನೋಡಲ್ ಅಧಿಕಾರಿಗಳೇನಿದ್ದಾರೆ ಇವರು ತಮ್ಮ ಆಕ್ಷೇಪಣೆ ಸಲ್ಲಿಸಿರುತ್ತಾರೆ. ಹದಿನೆಂಟು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತರಂದು ಅರಣ್ಯ ಇಲಾಖೆ ಈ ಗಣಿಗಾರಿಕೆಗೆ ಸಂಬಂಧಿಸಿದಂತೆ ತನ್ನ ನಿಲುವನ್ನು ಪತ್ರದ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿರುತ್ತದೆ. ಇದರಲ್ಲಿ ಡಿ ಎಫ್ ಒ ವಲಯ ಅರಣ್ಯ ಅಧಿಕಾರಿ, ಆ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಹೆಚ್ಚುವರಿ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಪಿ ಸಿ ಸಿ ಎಫ್ ಅವರು ಈ ಗಣಿಗಾರಿಕೆಯಿಂದ ನೈಸರ್ಗಿಕವಾಗಿ ಬೆಳೆದಿರುವ ಕಾಡಿಗೆ ತೀವ್ರ ಹಾನಿಯಾಗುತ್ತದೆ, ಜಲಮೂಲಗಳಿಗೆ ನೀರಿನ ಹರಿವಿಗೆ ಹಾನಿಯಾಗುತ್ತದೆ, ಹೀಗಾಗಿ ಗಣಿಗಾರಿಕೆಗೆ ಅನುಮತಿ ನೀಡಬಾರದು ಅಂತೇಳಿ ಅವರು ನಿವೇದಿಸಿರುತ್ತಾರೆ. ಆದರೆ
ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತರಂದು ಅಂದಿನ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಅವರು ಈ ಅರಣ್ಯ ಅಧಿಕಾರಿಗಳ ಅಭಿಪ್ರಾಯವನ್ನು ಸರ್ಕಾರ ಅದನ್ನು ಬದಿಗೊತ್ತಿ ಗಣಿಗಾರಿಕೆಗೆ ಅನುಮತಿ ನೀಡಿ ಅವರು ಸ್ಟೇಜ್ ಒನ್ಗೆ ಅನುಮತಿ ನೀಡಲು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾರೆ. ಇಪ್ಪತ್ನಾಲ್ಕು ಆರು ಎರಡು ಸಾವಿರ ಇಪ್ಪತ್ತೊಂದರಂದು ಭಾರತ ಸರ್ಕಾರ ಕೆಲವು ಷರತ್ತುಗಳನ್ನು ವಿಧಿಸಿ ಸ್ಟೇಜ್ ಒನ್ ಹಂತ ಒಂದಕ್ಕೆ ಅನುಮತಿ ನೀಡುತ್ತದೆ. ಆ ಷರತ್ತುಗಳ ಪ್ರಕಾರ ಇವತ್ತು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ತುಂಬಬೇಕಾಗ್ತದೆ. ಅವರು ಮೂವತ್ತೆರಡು ಕೋಟಿ ರೂಪಾಯಿ ಈಗಾಗಲೇ ಕ್ಯಾಂಪಾ ಫಂಡಲ್ಲಿ ತುಂಬಿದ್ದಾರೆ. ಕಾಂಪೆನ್ಸೇಟರಿ ಅಫಾರೆಸ್ಟೇಷನ್ಗೆ ನೂರ ನಲವತ್ತೇಳು ಕೋಟಿ ರೂಪಾಯಿ ತುಂಬಿದ್ದಾರೆ. ಸೇಫ್ಟಿ ಝೋನ್ ಪ್ಲಾಂಟೇಷನ್ಗೆ ಒಂದು ಕೋಟಿ ಎಂಬತ್ತೆರಡು ಲಕ್ಷ, ಹೀಗೆ ಒಟ್ಟಿಗೆ ಎಲ್ಲ ಸೇರಿ ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕ್ಯಾಂಪಾ ಫಂಡಲ್ಲಿ ಇದು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಈ ಕ್ಯಾಂಪಾ ಫಂಡ್ ಇರುತ್ತೆ. ಅದರಲ್ಲಿ ತೊಂಬತ್ತು ಪ್ರತಿಶತ ರಾಜ್ಯಕ್ಕೆ ಅವ್ರು ಕೊಡ್ತಾರೆ, ಹತ್ತು ಪರ್ಸೆಂಟ ಕೇಂದ್ರದಲ್ಲಿ ಇಟ್ಕೊಳ್ತಾರೆ. ಇದಾದ ಮೇಲೆ ಎರಡನೇ ಹಂತದ ಅನುಮತಿ ಅವರಿಗೆ ಸಿಗ್ತದೆ. ಎರಡನೇ ಹಂತದ ಅನುಮತಿ ಸಿಕ್ಕಿದ ಮೇಲೆ ಸರ್ಕಾರ ಆದೇಶ ಮಾಡಬೇಕಾಗತ್ತೆ. ಸರ್ಕಾರದ ಆದೇಶದಲ್ಲಿ ಹನ್ನೊಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ಮೂರರಂದು ಇವತ್ತು ಏನು ಕುದುರೆಮುಖ ಐರನ್ ಓರ್ ಕಂಪನಿ ಏನಿದೆ, ಈ ಕಂಪನಿಯವರು ಹಿಂದೆ ನ್ಯಾಷನಲ್ ಪಾರ್ಕ್ದಲ್ಲಿ ಇವರೇನು ಬೇರೆ ಬೇರೆ ಗಣಿಗಾರಿಕೆ ಮಾಡಿದರು. ಅದರಲ್ಲಿ ಅರಣ್ಯ ಇಲಾಖೆಗೆ ಅವ್ರ ಮೇಲೆ ಇವತ್ತಿನ್ನೂ ಫೈನ್ ಹಣ ಏನಿದೆ ಅವರು ಕಟ್ಟಬೇಕಾಗಿದೆ ಅನ್ನುವಂಥದ್ದು, ಮತ್ತು ಅನೇಕ ಉಲ್ಲಂಘನೆಗಳು ಮಾಡಿದ್ದು, ಆ ಉಲ್ಲಂಘನೆಗಳನ್ನು ಕೆಲವೊಂದು ಷರತ್ತುಗಳನ್ನು ಅವರು ಪೂರೈಕೆ ಮಾಡಬೇಕು ಅನ್ನುವಂಥ ಒಂದು ಷರತ್ತಿದೆ. ಹೀಗಾಗಿ ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಆ ಷರತ್ತುಗಳನ್ನು ಪೂರೈಸುವವರೆಗೆ ಇವತ್ತು ಅರಣ್ಯ ನಮ್ಮದೇನು ಜಮೀನಿದೆ ನಾಲ್ಕುನೂರ ಒಂದು ಹೆಕ್ಟರ್, ಇದಕ್ಕೆ ಇದರಲ್ಲಿ ಸುಮಾರು ಇವತ್ತು ಆ ಜಮೀನು ಅರ ಅವರಿಗೆ ಗಣಿಗಾರಿಕೆ ಮಾಡಲಿಕ್ಕೆ ನಾಲ್ಕುನೂರ ಒಂದು point five seven six hectare ಜಮೀನು ಅವರಿಗೆ ಹಸ್ತಾಂತರ ಮಾಡಬಾರ್ದು ಅನ್ನುವಂಥ ಒಂದು ಆದೇಶವನ್ನು ಕೊಟ್ಟಿದ್ದೇನೆ.
ಸರ್, ಈಗ ಕೇಂದ್ರದಿಂದ ಅವರು ಬೃಹತ್ ಕೈಗಾರಿಕೆ ಇವರಿಂದ ಸಹಿ ಹಾಕಿಸ್ಕೊಂಡಿದ್ದಾರೆ, ಅನುಮತಿ ಪಡ್ಕೊಂಡಿದ್ದಾರೆ. ಸೊ ಅದರ ಪಾತ್ರ ಏನು ಸರ್? ಅಥವಾ ಅದೊಂದೇ ಅನುಮತಿ ಅವರಿಗೆ ಸಾಕಾಗಲ್ವಾ, ಹೇಗೆ?
ನೋಡಿ, ಇದು ನಮ್ಮ ಇಲಾಖೆ, ಅರಣ್ಯ ಇಲಾಖೆ, ರಾಜ್ಯ ಸರ್ಕಾರದ ಸ್ವತ್ತು. ಜಮೀನಿರ್ಬೋದು, ಅರಣ್ಯ ಇರ್ಬೋದು, ಎಲ್ಲವೂ ರಾಜ್ಯ ಸರ್ಕಾರದ್ದು. ನಮ್ಮ ನಮ್ಮ ಅನುಮತಿ ಇಲ್ಲದೆ ಅವರು ಅಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ಬರೋದಿಲ್ಲ.